ಯಾರ್ಯಾರು ಸಿಕ್ಕಾಪಟ್ಟೆ ಕುಡಿತಿದ್ದೀರಾ, ಎಣ್ಣೆ ಹೊಡಿತಿದ್ದೀರಾ, ಇಲ್ಲ ಸರಾಯಿ ಕುಡಿತಿದ್ದೀರಾ, ಡ್ರಿಂಕ್ಸ್ ಮಾಡ್ತಿದ್ದೀರಾ, ತಕ್ಷಣ ನಿಲ್ಸಕ್ಕೆ ಹೋಗಬೇಡಿ. ಏನು ಹೇಳಿ, ನಾನು ಡಾಕ್ಟ್ರಾಗಿ ಹೇಳ್ತಿದ್ದೀನಿ, ತಕ್ಷಣ ನಿಲ್ಸಕ್ಕೆ ಹೋಗಬೇಡಿ. ಮೆಡಿಕಲ್ ಸೂಪರ್ವೈಷನ್ನಲ್ಲೇ ನೀವು ಅದನ್ನು ನಿಲ್ಲಿಸಬೇಕು. ಓಕೆ, ಯಾಕಪ್ಪ ಡಾಕ್ಟ್ರ್ ಹಿಂಗೆ ಹೇಳ್ತಿದ್ದಾರೆ ಅಂತೇಳಿ ನಿಮ್ಗೆ ಆಶ್ಚರ್ಯ ಆಗ್ಬೋದು. ಇದು ಯಾರು ಈ ಕುಡಿಲಿಲ್ದಂಗೆ ನಿದ್ದೆನೇ ಬರಲ್ಲ ಅನ್ನಷ್ಟು ಕುಡಿತಿರ್ತಾರೆ, 8-10 ವರ್ಷದಿಂದ ಕುಡಿತಾ ಇರ್ತಾರೆ. ಅವರಿಗೆ ಸಡನ್ನಾಗಿ ಇಲ್ಲ ದುಡ್ಡು ಖಾಲಿಯಾಗಿ ಇಲ್ಲ ಮನೇಲಿ ಬೈದು ಕುಡಿಯೋದು ನಿಲ್ಲಿಸ್ತಾರಲ್ಲ, ಅವಾಗ ಅವ್ರಿಗೆ ಈ ಆಲ್ಕೋಹಾಲ್ ವಿಡ್ರಾವಲ್ ಸಿಂಡ್ರೋಮ್ ಅಂತ ಹೇಳ್ತೀವಿ. ಏನಿದು ಆಲ್ಕೋಹಾಲ್ ವಿತ್ಡ್ರಾವಲ್ ಸಿಂಡ್ರೋಮ್ ಅಂತಂದರೆ, ಯಾವಾಗ ನೀವು ತಕ್ಷಣ ಕುಡಿಯೋದು ನಿಲ್ಲಿಸ್ತೀರಾ, ಆವಾಗ ನಿಮಗೆ ಬಾಡಿನಲ್ಲಿ ಸಿಕ್ಕಾಪಟ್ಟೆ ಚೇಂಜಸ್ ಆಗುತ್ತೆ, ರೆಸ್ಟ್ಲೆಸ್ ಆಗ್ತೀರಾ, ಡಿಪ್ರೆಷನ್ ಥರ ಆಗುತ್ತೆ, ಗಾಬರಿ ಆಗ್ತೀರಾ, ಸಮಾಧಾನ ಇರಲ್ಲ, ಹೊಟ್ಟೆ ಹಸಿಯಲ್ಲ, ವಾಂತಿ ಮಾಡ್ಕೊತಿರ್ತೀರ, ತಲೆನೋವು ಬರ್ತಾ ಇರುತ್ತೆ, ತಲೆ ಕೆಟ್ಟು ಹೋಗ್ತಿರುತ್ತೆ. ಮನೆಯವ್ರಿಗೆ ಈ ಮನುಷ್ಯನ ಮನೆ ಮೇಲೆ ಮೈ ಮೇಲೆ ದೇವ್ರು ಬಂದ್ಬಿಟ್ಟಿದ್ಯಾ, ದೆವ್ವ ಬಂದ್ಬಿಟ್ಟಿದ್ಯಾ, ಹಾಗೆ ಕೈ ಕಾಲೆಲ್ಲ ನಡಗಿಸ್ತಾ ಇರ್ತಾರೆ, ಸಿಟ್ ಸಿಟ್ ಮಾಡ್ಕೊಳೋದು, ಮನೆಯವ್ರಿಗೆ ಹೊಡಿಯೋದು ಬಡಿಯೋದು ಈ ಥರ ಮಾಡ್ತಿರ್ತಾರೆ. ಸೊ ಇದ್ರ ಅತಿ ಫುಲ್ಲು ಫಿಟ್ಸ್ ಜಾಸ್ತಿ ಆದಾಗ ಫಿಟ್ಸ್ ಅಂತ ಆಗುತ್ತೆ. ಸೊ ಇದೇನಂತಂದ್ರೆ this is known as delirium tremens ಅಂತೀವಿ. ಅವ್ರಿಗೆ ಆಡಿಟರಿ ಹಾಲುಸಿನೇಷನ್, ವಿಸಿಯಲ್ ಹ್ಯಾಲುಸಿನೇಷನ್ ಅಂದರೆ ಏನೇನೋ ಕೇಳಿಸ್ತಾ ಇರುತ್ತೆ, ಏನೇನೋ ಆಗ್ತಾ ಇರುತ್ತೆ, ಮೈ ಮೇಲೆಲ್ಲ ಏನೋ ಹರಿದಾಡ್ದಂಗೆ ಆಗ್ತಿರುತ್ತೆ. ಸೊ ಇದಕ್ಕೆ ಆಂಕ್ಸಿಯೋಲೈಟಿಕ್ಸ್ ಕೊಡ್ತೀವಿ, ಸಡೇಟಿವ್ಸ್ ಕೊಡ್ತೀವಿ, ಮಲ್ಗಕ್ಕೆ ಮಾಡ್ತೀವಿ. ಸೊ ಇದನ್ನ ಡಾಕ್ಟರ್ಸ್ ಹತ್ರ.